ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಬರ್ರಿ, ಇವತ್ತಿನ ಡೇ ವ್ಲಾಗ್ ಏನಪ್ಪಾ ಅಂತಂದು ಆಲ್ರೆಡಿ ನಿಮ್ಮೆಲ್ಲರಿಗೂ ಗೊತ್ತಾಗಿರ್ತೈತಿ ತಮ್ಮನೆಲ್ಲ ನೋಡಿ. ಎಸ್ ಫ್ರೆಂಡ್ಸ್, ಫೈನಲಿ ನಮ್ಮ ಚಿನ್ನಿಗೆ ಈಗ ಕೃಷ್ಣ ಕಾಸ್ಟ್ಯೂಮ್ ಎಲ್ಲ ಹಾಕಿ ಕೃಷ್ಣ ಮೇಕಪ್ ಮಾಡೋರು ಅದೀವಿ ನೋಡ್ರಿ. ತಂಗಿಗೆ ಬರುವಾಗನ ಹೇಳಿದ್ದೆ, ಕೃಷ್ಣನ ಡ್ರೆಸ್ ತಿರುಪತಿ ಹೋದಾಗ ತೊಗೊಂಬಂದಿದ್ನಲ್ಲ, ಸೊ ಅದನ್ನ ಬರುವಾಗ ತೊಗೊಂಡ್ ಬಾ ಅಂತೇಳಿ. ಆ್ಯಂಡ್ ಅದಕ್ಕೆ ಕೃಷ್ಣ ಮೇಕಪ್ ಎಲ್ಲ ಮಾಡೋಕೆ ಏನೇನು ಬೇಕು ಅಂತೇಳಿ ನಾನು ಮೊದಲೆಲ್ಲ ತೊಗೊಂಡು ಬಂದಿದ್ದೆ. ಜ್ಯುವೆಲ್ರೀಸು ಮತ್ತು ಈಗೇನು ತೋರ್ಸಕತ್ತೀನಲ್ಲ, ಸೊ ಈ ಐಟಮ್ಸು ಎಲ್ಲ ಮನ್ಯಾಗನ ಇದ್ದು. ಅನ್ವಿತಾ ಅರವಿಂದ್ಗ ಸಣ್ಣವರಿದ್ದಾಗೆಲ್ಲ ನನ್ನ ಮಕ್ಕಳಿಗೆ Radhe makeup and Krishna makeup, Yashoda makeup ಎಲ್ಲ ಮಾಡಿದಾಗ ಇವನ್ನೆಲ್ಲ ಯೂಸ್ ಮಾಡಿಕೊಂಡು ಮಾಡಿದ್ದೆ. ಸೊ ಈಗ ನೆಕ್ಸ್ಟು ನಮ್ಮ ಚಿನ್ನಿಗೂ ಯೂಸ್ ಆಗಕ್ಕಂತ ನೋಡ್ರಿ, ಇಲ್ಲಿವರೆಗೂ ಎಲ್ಲ ತೆಗೆದಿಟ್ಟಿದ್ದೆ ನಾನು. ರಕ್ಷಾಬಂಧನಕ್ಕೇನು ಊರಿಗೆ ಹೋಗಿನಲ್ಲ, ಇನ್ನೊಂದು ನಾಲ್ಕು ದಿನ ಏನೋ ಅಷ್ಟ ಇತ್ತು ಕೃಷ್ಣ ಜನ್ಮಾಷ್ಟಮಿ. ಸೊ ಹಂಗಾಗಿ ನೆನಪಾಗಿ ಎಲ್ಲ ಪ್ರೀ ಪ್ಲ್ಯಾನ್ ಮಾಡ್ಕೊಂಡು ಹೋಗಿದ್ದೆ. ತಂಗಿ ಬರ್ತೀನಿ ಇಲ್ಲ ಬರಂಗಿಲ್ಲ ಅಂತಂದು ಗ್ಯಾರಂಟಿ ಹೇಳಿರಲ್ಲ, ಬರೋದಾದ್ರೆ ತಗೊಂಡ್ ಬಾ ಅಂತಂದು ಹೇಳಿದೆ, ಬಂದ್ರೆ ಮಾಡೋಣ ಅಂತಂದು. ಸೊ ಫೈನಲಿ ಬರಂಗಿಲ್ಲ ಅಂಥೇಳಿ ಬಂದ್ಲು ನೋಡ್ರಿ. ಸೊ ಬರ್ರಿ, ಈಗ ಚಿನ್ನಿಗೆ ಈಗ ಕೃಷ್ಣ ಮೇಕಪ್ ಮಾಡೋಣಂತ. ಯಾವ ರೀತಿಯಾಗಿ ಮಾಡ್ತೀವಿ ಮಕ್ಳಿಗೆ ಗೊತ್ತಲ್ಲ, ಒಂದು ವರ್ಷದಾಗ ಎದಾಳ, ಎಷ್ಟು ಕಿರಿಕಿರಿ ಮಾಡ್ತಾಳ ಅಂತ. ನಾವು ನಿಂದ್ರ ನಿಂದ್ರ ಅಂದ್ರೆ ನಿಂದ್ರಂಗಿಲ್ಲ ಆಕಿ. ಸೊ ಹೆಂಗಾರ ಮಾಡಿ ಸರ್ಕಸ್ ಮಾಡಿ ಒಟ್ಟ ಚಂದಾಗ ಫೋಟೋ ತೆಗಿಬೇಕು. ಎಲ್ಲ ತಾಯಂದ್ರಿಗೂ ಅದೊಂದು ಆಸೆ ಕನಸಿರ್ತೈತಿ, ನಮ್ಮ ಮಕ್ಕಳಿಗೆ ಕೃಷ್ಣ ಮೇಕಪ್ ಮಾಡಬೇಕು ಅಂತೇಳಿ. ನಮ್ಮ ತಂಗಿಗಂತೂ ಇದೆಲ್ಲ ಇಂಟ್ರೆಸ್ಟನೇ ಇಲ್ಲ, ಇದ್ರೂ ಚಿನ್ನಿ ಸ್ವಲ್ಪ ಕಿರಿಕಿರಿ ಮಾಡ್ತಾಳಲ್ಲ, ಸೊ ಹಂಗಾಗಿ ಆಕಿ ಇಂಟ್ರೆಸ್ಟ್ ತೋರ್ಸಂಗಿಲ್ಲ. ಸೊ ಮಕ್ಕಳಂದಿಂದ ನಮಗೆ ಬೇಕಾದಂಗೆ ನಿಂದ್ರಂಗಿಲ್ಲ, ನಮಗೆ ಬೇಕಾದಂಗೆ ಸಪೋರ್ಟ್ ಮಾಡಂಗಿಲ್ಲ. ಸೊ ನಾವು ಹೆಂಗಾರ ಗುದ್ದಾಡಿ ತೆಗಿಬೇಕು, ಮಕ್ಕಳದ್ದು ಮುಂದೆ ಎಲ್ಲ ಮೆಮೊರೀಸ್ ಇಟ್ಕೋಬೇಕು ಅಂತಂದ್ರೆ. ಸೊ ಆಕೆ ಒಬ್ಬಾಕೆ ಗುದ್ದಾಡ್ಕೊತ ಇದನ್ನೆಲ್ಲ ಮಾಡಕ್ಕೆ ಹೋಗೋದನ್ನೆಲ್ಲ ಮಾಡಕ್ಕೆ ಹೋಗೋದನ್ನೆಲ್ಲ ನನಗೆ ಗೊತ್ತೈತಿ. ಸೊ ಹಂಗಾಗಿ ನಾನು ಮತ್ತು ತಂಗಿ ಇಬ್ಬರು ಕುಡ್ಕೊಂಡು ಮಾಡೋಣ ಅಂತಂದು ಎಲ್ಲ ರೆಡಿ ಮಾಡ್ಕೊಳಕಂತೀವಿ. ಸೊ ಬರೀ ಈಗ ಯಾವ್ಯಾವ ರೀತಿ ಎಲ್ಲ ಚಿನ್ನಿ ಫೋಟೋಶೂಟ್ ನಡೀತೈತಿ, ಎಷ್ಟೆಲ್ಲ ಕಿರಿಕಿರಿ ಕೊಡ್ತಾಳೆ ಅನ್ನೋದನ್ನ ವ್ಲಾಗ್ನ ಪೂರ್ತಿಯಾಗಿ ಎಂಡ್ ತನಕ ನೋಡ್ರಿ, ವಾಚ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಇನ್ನೂ ಎಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಈ ಕೂಡಲೇ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮಂಥ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೂ ಸಪೋರ್ಟ್ ಮಾಡಿರಿ. ಈ ವ್ಲಾಗ್ ಮೇ ಬಿ ಕೃಷ್ಣ ಜನ್ಮಾಷ್ಟಮಿ ನಾಳೆ ಅಂತ ಇರುವಾಗ ಈ ವ್ಲಾಗ್ ಬರ್ಬೋದು ಅಂತ ಅನ್ಕೊತೀನಿ. ಸೊ ನಿಮ್ಮ ಮಕ್ಳಿಗೂ ಯಾವ್ಯಾವ ರೀತಿ ಎಲ್ಲ ಕೃಷ್ಣ ಮೇಕಪ್ ಮಾಡೋಕೆ ರೆಡಿ ಮಾಡ್ಕೊಳಕಂತೀರಿ, ಮಾಡಿರಿ ಅನ್ನೋದನ್ನ ಕಮೆಂಟ್ ಮಾಡಿ ಹೇಳೋದನ್ನ ಮರಿಬೇಡ್ರಿ.
ಹ್ಞೂ, ಒಲ್ಲಿ ಹಾಕೊಂಡು ಹೊಡಿತೀನಿ.
ಹಾಂ ನೋಡಲ್ಲಿ
ಊದ್ ನೀನು ಊದ್.
ಪಿ ಪಿ ಉದನ ಬಂದ್ ನೋಡು.
ಹಿಂಗಾನ ಹಂಗೆ ಹಾಕೊಂಗಿಲ್ಲ. ಇಲ್ಲ.
ಊದು ಚಿನ್ನಿ, ಊದುವ.
ಊದಿಂಗ.
ಕೈ ಬಿಡು, ಕೈ ಬಿಡು.
ಹ್ಞೂ, ಊದು ಊದು ಊದು.
ಇದು ಭಾಳ ದೊಡ್ಡದೈತಿ.
ಪೇಪರ್ ಗಿಪ್ಪರ್ ಹಾಕಿ ಏನೇನ ಹಾಳಿ ಹಾಕಿ ಹೊಲದ ಬಿಟ್ಟಾಳ ನಮ್ಮ ಮಮ್ಮಿ.
ಪೇಪರ್ ರಟ್ ರಟ್ ಹಾಕ.
ಆಕೆ ಹಾಕೋಸೋಣಲಿಕ್ಕಿ.
ಈಗ ಮುಂದಕ್ಕೆ ಹಿಂಗೆ ಕರ್ಕೊಂಡು ನಿಂದ್ರ ಬಿಡ, ಅದನ್ನ ಲಾಸ್ಟಿಗೆ ಹಾಕ್ತೀವಿ. ಈಗ ಹಾಕಿದ ಅಳತಾಳ ಹಾಕಿ. ಇದು ಕೈಗೆ ಬರುತ್ತನ ಇಲ್ಲ ಗುಂಡವ್ಗ.
ಸುತ್ತ ಹಾಕ್ಬೇಡ, ಇನ್ನೊಂದು ಸುತ್ತ ಹಾಕಿ ಕಟ್ಟ ಹೊಳ್ಳಿ ಮತ್ತೊಮ್ಮೆ ಮತ್ತೊಮ್ಮೆ ತಗೋ ದಾರ ಮ್ಯಾಕ.
ಹಾ ಮಮ್ಮಿ, ನಂಗೆ
ಹ್ಮ್ ಚಿನ್ನಿ ತಳಗ್ ಮಾಡಿರೋ ಕೈ ನಿಮ್ಗೆ ಹಚ್ಚಿದ್ಲನ. ಹಲೋ ಹಲೋ, ಹಾ ಅರವಿಂದ್ ಅದಾನ ತಗೋರಿ.
ಹಲೋ, thank you.
ಹೊಳ್ಳಿ ಮತ್ತೊಮ್ಮೆ ಸುತ್ತ ಹೊಳಸ್ಬೇಕನಷ್ಟೇ.
Happy Raksha Bandhan.
ಹಾಂ,
ಹಾ ಹೇಳ. ಹಾ
ಸರ್ಗಂತ ಹಾಕು. ಆಚೆ ಕಡೆ ಒಂದು ಕೈ ಕಟ್ಟು.
ಹೌದು ಹೌದಾ? ಹಾ ಹಾ ಕಟ್ಟೈತಿ.
ಇದನ್ನ ಊದಾ
ಹಾ ಬಾಯ್. ಹಾ ಸಿ you.
ಊದು ಇಂತೋ ಇದು.
ಹಾ ಗುಡ್ ಬಾಯ್ ಬಾಯ್. ಹ್ಮ್ ಹ್ಮ್
ಅಯ್ಯೋ ಅಯ್ಯೋ,
ಹೇಳಾಕ ಹೇಳಕ್ಕಿ ರಕ್ ಹ್ಯಾಪಿ ರಕ್ಷಾ ಬಂಧನ್ ಅಂತೇಳಿ
ಹಾಗಾದ್ರೆ ಹೇಳಿದನ ಆಕಿ.
ಹೇಳಿ. ಇವ ಇವ ಮತ್ತೊಮ್ಮೆ ಕೊಡಲ್ಲ ಫೋನ್. ಇವ ಹೊರಗೆ ಹೋಗಿದ್ದೀವ ಅರ್ದಿನ. ತಗೋ. ಹ್ಮ್
ಈ ಎಷ್ಟು ಲೂಸ್ ಕಟ್ಟ್ಯಾಳ.
ಅಲ್ಲಿ ಮ್ಯಾಗ ಪಡ್ದ ಎದ್ನ ಹಾಕಕಂತದನ, ಈಗ ಹಾಕ್ಬೇಡ
ಬಿಚ್ಚಿ ಹೋಗಲ್ದನು.
ಅಂತ ಏನ್ ಕೊಡಲ್ ತಗೋ. ಎದ್ ನಿಂದ್ರಸಕ್ಕೆ, ಎದ್ ನಿಂದ್ರ.
ಎದ್ ನಿಂದ್ರ, ಎದ್ ನಿಂದ್ರ, ಎದ್ ನಿಂದ್ರ, ಎದ್
ಆಕಿನ್ ರೆಡಿ ಮಾಡೋದು ಅಯ್ಯೋ ದೊಡ್ಡ ಮಾಡಲ್ಲ ನೀನು.
ಅದನ್ ಬಿಡು. ಈಗ ಮತ್ತೆ ಈಗ ಆಗ್ ಚಲೋ ಮಾಡ್ತಾಳ. ಲಾಸ್ಟ್ ಪೊಡದ ಇದ್ದಾಗ ಅವತ್ನೇ ಹಾಕ್ಬೇಕು.
ತಕ್ಕೊಂಡಿದನು.
ನೋಡ್ರಿ ನಮ್ ಕೃಷ್ಣ ರೆಡಿ ಆಗೈತಿ. ಅದ್ ಕಿರೀಟನ ಹಾಕಸ್ಕೊನವಳ. ಹಾ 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 ಹೆಂಗಾರ ಮಾಡಿ ಹಾಕ. ಹಾ ಹ್ಮ್ ಹ್ಮ್ ಬಡಿ ಬಡಿ ಆ ಬಡಿತೈತಿ.
ಆ? ಆ, ಆ, ಆ. ಬಿಡಿ ಬಿಡಿ,
ಕೃಷ್ಣನ್ ಕಡೆ ಹೇಳದು ಬೆನ್ನಿ ಕೈದಾಕತ್ತಾಳ.
ಬೆನ್ನಿ ತೆಗಿಯಕತ್ತೀನಿ ಚಿನ್ನಿ. ಹಾ
ಇಲ್ಲ ಐತ್ ನೋಡಿ ಇಲ್ಲಿ ಬೆನ್ನಿ ಗಡಿಗಿ.
ಹಾ
ಹಾ ಹ್ಮ್
ಇವು ಹೊಡೆದ ಒಂದಿಟ್ ಒಂದಿಟ ಇತ್ತಾಗ ಬಾ. ಹಾಂ ಅವ ನೋಡ್ರಿ ನಮ್ಮನೆ ಕೃಷ್ಣ ನೋಡ್ರಿ ಏನ್ ಮಾಡಕಂತೈತಿ ಅಂತೇಳಿ.
ಅದಕ್ಕಿನ್ನ ಅದಿತ್ತು ಐತಲ್ಲಿ ಐತಲ್ ಕಾಡಿಗೆ.
ಆ ಆ ಆ ಹಾಂ ಹಾಂ ತಬಲಾ ಬರ್ಸಾಕತೈತಿ ತಬಲಾ.
ಹೌದು ನೀನು ಹೌದು.
ಹೌದು ಇಲ್ಲ ಬಡಿತೀನಂತ ಆಕಿ.
ಏ ಅಮ್ಮ, ನೀ ಹಂಗಿದ್ರೆ ಕೊಡಲ್ಲ ನಾನು ಕೊಡಲ್ಲ. ಹಿಂಗ ಓದ್ ಹಿಂಗ.
ಏ ಬಡಿ
ಏ ಹಿಂಗ ಹಿಂಗ ಊದು ಬಾ ಬಾ ಹಂಗ ವಿಡಿಯೋ ಮಾಡಿ.
ಕೊಡು. ನೋಡ್ರಿ ನಮ್ ಚಿನ್ನಿ ಒಂದ್ ತಟ್ಟಗ್ ನಿಂತಲ್ ನಿಂದ್ರವಳ್ಳು. ಏನ್ ಹತ್ತಿಸ್ಬೇಕನ?
ತೋ ಇದನ್ನ
ಹತ್ತಿಸ್ಬೇಕ ಇಲ್ಲದ ಹಳೇದಾತದ. ಹೊತ್ಕೋ ದೌಡು
ಬಾ. ಎಲ್ಲಿಗೆ ಹೋಗುನು?
ಇಲ್ಲಿ ನಿಂದ್ರ. ಅಕ್ ಚಿನ್ನಿ ಅಕ್ ನೀ ಇತ್ತಾಗ ನೋಡಿಲ್ಲ ಆಕೆ ಅದೇನಾರ ಯಾಕೆ ಮಾಡೋಳಕ್ಕ ಚಿನ್ನಿ? ಹಾ ಇಟ್ಟೋತನ ಕೊಳ್ಳ ತಗೊಂಡ್ ಆಟ ಆಡಿಲ್ಲ.
ಇಲ್ಲಿ ನಿಂದ್ರ ಬಾ. ಇಲ್ಲಿ ಇಲ್ಲಿ ನಿಂದ್ರ, ಇಲ್ಲಿ ನಿಂದ್ರ, ಇಲ್ಲಿ ನಿಂದ್ರ. ಅಲ್ಲಿ ಅವಕ್ ಮಾಡ, ಅವಕ್ ಮಾಡಲ್ಲಿ, ಅವಕ್ ಮಾಡ, ಅವಕ್ ಮಾಡಲ್ಲಿ,
ಅವಕ್ ಮಾಡು. ಒಂದು ಫೋಟೋನ ತಗಸ್ಕೊಳಕ್ ಬಿಡವಳ ನೋಡು. ಹೊತ್ಕೋ ಅಂತ
ಅವಕ್ ಅಲ್ಲಿ ಮಾಡು, ಅಲ್ಲಿ ಮಾಡು.
ಹೊತ್ಕೋಬೇಕ. ಅದಕ್ಕೆ ಹಾಕಕೇನ ಹಂಗ ಅದ ಬೇಕಂತಕಿ. ಆ
ಬಾ ತೆಳಗೋಗಂಬರ್ರಿ, ತೆಳಗೋಗನ. ಹ್ಮ್
ಅದಕ್ಕೆ ಹಾಕ್ತಾಳಂತಕಿ. ಓದು ಓದು ಕೊಳಲ್ ಓದ್ತೀನಿ. ಇಲ್ಲ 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 ಇಲ್ಲ
ಏ ಕೊಡಕಿನ್ ಕೈಯಾಗ.
ಕೊಡು ಆಕಿನ ಕೈಯಾಗ ಕೊಡು. ಅದೊಂದು ಕೊಟ್ರೆ ಏನಾಗತ್ತೆ ಆಕಿನ ಕೈಯಾಗ? ಹ್ಞೂ ಹಾಂ ಓದು.
ಹ್ಮ್ ಇಲ್ಲಿ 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 ಊದು, ಇಲ್ಲಿ ಊದು, ಇಲ್ಲಿ ಇಲ್ಲಿ ಊದು.
ಹ್ಞೂ ಹಂಗೆ ಹೋದ್ರೆ ಯಾವಾಗ ಕೊಳಲ್ ಹೋದ್ರಿ ಅಲ್ಲಿ ಅದನ್ನ ಇದನ್ನ ಬಡಿ ಹೋಗ್ರಿ. ಆಗಲೇ ಹಂಗ ಅವಾಗ ಕಟ್ಟಿದ್ದಿ ಶಾಂತವ.
ಹ್ಮ್ ಇಲ್ಲಿ ಬಡಿ ಬಾ ಇಲ್ಲಿ. ಅನ್ವಿತಾ ತೋಬಾ ತೋಬಾ ತೋಬಾ
ನೋಡ್ರಿ ಎಷ್ಟು ಸರ್ಕಸ್ ಮಾಡ್ಬೇಕು ಈಗ ಚಿನ್ನಿ. ಫೋಟೋ ತೆಗಿ ಯವ್ವ ಇಕ್ಕಸ್ತಾಳ.
ತಗೋ ತಗೋ ಇದನ್ನ.
ಚಿನ್ನಿ ಠಪ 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 ಟ.
ನೀನ್ ತಗೋ, ಹಿಂಗ್ ಬಗ್ಲಾಗಿಟ್ಕೋ ಹಿಂಗ.
ಠಪ್ಪ ಠಪ್ಪ ಠಪ್ಪ.
ಹೊಡೆದ ಇಡ್ತಾನ, ಹೊಡೆದ ಇಡ್ತಾಳ ಆಕಿ ಅದನ್ನ.
ಇಲ್ಲಿ.
ಹಾಂ, ಇಲ್ಲಿಡು.
ಇ- ಇದನ್ನ ಹಿಂಗಿಡಿ, ಹಿಂಗೆ ಹಿಂಗೆ.
ಹಾಂ.
ಹಿಂಗೆ. ಹಾಂ, ತಗೋ. ಹ್ಞೂ, ತಗೋ.
ಹಾಂ.
ಇಲ್ಲಿ ಇಲ್ಲಿ ಇಲ್ಲಿ. ಅನ್ವಿತಾ, ಮ್ಯಾಗ ನೋಡ್ಬೇಕು. ಹ್ಞೂ, ಹಿಂಗೆ ನೋಡ್ಬೇಕು, ಹಿಂಗೆ ಹಿಂಗೆ.
ಹಾಂ.
ಹ್ಞೂ.
ಏ,
ಓಕೆ, ನೀನು ಮಾಡುವ.
ನೀನು ಮಾಡು.
ನೀನು ಮಾಡಿ ಹಿಂಗೆ ಹಿಂಗೆ ಮಾಡು.
ನೀನು ಮಾಡು, ನೀನು ಮಾಡು. ಹಾಂ ಹಾಂ
ಹಿಂಗೆ ಮಾಡಿ, ಹಿಂಗೆ. ಹಾಂ, ತಾನು ಹಿಂಗೆ ಹಿಂಗೆ ಹಿಂಗೆ.
ಹಾಂ.
ಸಾಕು ಬಿಡು. ನೋಡಕ್ಕಿನ.
ನೋಡಿ, ತಬ್ಲ ಬರ್ದಾಗ ಬರ್ಸಕತ್ತಾಳ.
ಹಿಂಗೆ ಹಿಂಗೆ.
ಬಂದು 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 ಫೋಟೋ ಬಂದು ನನ್ನ ತಲೆ ಮೇಲೆ ಬಂದಿತ್ತು ಮತ್ತದು ಉಳ್ಕೋ ಅಂತ. ಹಾಂ, ನಡಿ, ಒಂದು ಫೋಟೋನ ಆತು, ವಿಡಿಯೋನ ಆತು ನೋಡ್ರಿ.
ಬರ್ರಿ. ಸಾಕು ಸಾಕು, ಬರ್ರಿ.
ಇದು ಕೊಳಲೆಲ್ಲಿತ್ತದ?
ಇಲ್ಲೈತ್ ನಾವು.
ಇನ್ನೊಂದು ಇದ್ರ ಒಳಗೆ ಹೋಗೋದ್ಬಿಟ್ಟಿ ಚಿನ್ನಿ ಹೋದ್ಬಿಟ್ಟಿ.
ಏನು ವಿಡಿಯೋ ಮಾಡಲೆ, ಫೋಟೋ ತೆಗಿ.
ಚಲೋ ಬರಕತ್ತೈತಿಲ್ಲ ಚಿನ್ನಿ?
ಹಾಂ. ಏ ಮನ್ವಿತಾ, ಓಯ್ ಗುಂಡವ, ಇಲ್ಲಿ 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 ಇಲ್ಲಿ.
ಹಾಂ, ತಗೋ. ಫೋಟೋ ತೆಗಿ. ಹಾಂ, ಫೋಟೋ ತೆಗಿ, ಫೋಟೋ ತೆಗಿದ್ದು, ಫೋಟೋದಾಗ ಬರ್ಬೇಕು ಎಲ್ಲಿ?
ಫೋಟೋ ಹೆಂಗ್ ತೆಗಿದಿದ್ರಾಗ?
ಹಾಂ, ಹ್ಞೂ. ನಿಮ್ಮ ಮಮ್ಮಿನೂ ಓದಾಕತ್ ನೋಡ್ಕೊಳಲ್ಲ. ಹಾಂ, ಮುಗೀತ.
ಅಂಬೇಕಾ ಅಂಬೇಕಾ? ಅಂಬ ಹೋಗಂಬ. ಅಲ್ಲಿ ಕುಂದ್ರಲ್ಲ, ಅಲ್ಲಿ ಕುಂದ್ರಲ್ಲ.
ಅಲ್ಲಿ ಕುಂದ್ರ ನಡಿ ಅಂತ, ಅಲ್ಲಿ ಕುಂದ್ರ ನಡಿ ಅಮ್ಮ ಕೊಡು ಅಂತ.
ಅಯ್ಯೋ,
ಹಾಂ, ಬರ್ಲ ಬರ್ಲ.
ಫ್ಯಾನ್ ಹಚ್ರಿ.
ಫ್ಯಾನ್ ಹತ್ರ ಸೆಗೆ ಆಗತೈತಲ್ಲ.
ಜಳ ಐತಿ.
ಮತ್ತೆ ಇದೆ ಪುಟ್ಟಣ.
ಅರವಿಂದ್,
ಹಾಂ ಹಾಂ, ಇಲ್ಲ ಇಲ್ಲ, ಬರ್ಲ.
ಹೋಗು.
ಬಾ ಬಾ.
ಬಂದ್ ಮಾಡಿದ್ ನಾನು, ಬಂದ್ ಮಾಡಿದ.
ಇಲ್ಲ, ಸುಮ್ಮನೆ ಬಾ ಬೇ. ತೆಗೆದು ಬಿಡ್ಬೇ ಅವನ್ನ.
ತೆಗಿತೀನಿ ಈಗ, ಇನ್ನ ಮಾಡತ್ತೀನಿ.
ಅಮ್ಮ, ತೆಗಿಯಕ ನಿಂತೀವಿ ನಾವು.
ಕೈ ಕೈಯಾಗ ಬರಾಕತ್ತಿತ್ತ.
ಹಾಗೆ ಬಟ್ ಬಟನ್ ಜೊತೆ ಆಟ ಆಡಕ್ ಕುಂತಾಳ ಅಲ್ಲಿ.
ಹರ್ ತೆಗೀರಿ, ಹರ್ ಟಕ್ ತಗೊಂಡ.
ಆಕೆ ಮಕ್ಕೊಂದಾಗ ತೆಗಿಯಕ್ ಬರ್ತದೆ. ಚಂದ ಕೊಡು ಆಕೆಗೆ, ನಾ ತೆಗಿತೀನಿ. ಸುಮ್ಮನೆ ಅಳಸ್ಕೊಂಡ್ ಯಾಕೆ ತೆಗಿ? ಯಪ್ಪ ಬಿಡಿ ಇಲ್ಲಿ. ಯಪ್ಪ, ಕೈ ಬಿಡಿಯಪ್ಪ.
ಹ್ಮ್.
ಕೈ ಬಿಡ್ಬೇ.
ಸೊ ನೋಡ್ರಿ ಫ್ರೆಂಡ್ಸ್, ಇದು ಕೊಳಲು ನಾನು ಮನ್ಯಾಗ ರೆಡಿ ಮಾಡಿರೋದು ನೋಡ್ರಿ. ಇದು ಅನ್ವಿತಾ ಯು ಕೆ ಜಿ ಇರೋ ಟೈಮ್ನಾಗ ರೆಡಿ ಮಾಡಿದ್ದಿದ್ದು ಮನ್ಯಾಗನ. ಸೊ ಇದು ನೋಡ್ರಿ ಸೊಂಟದ ಪಟ್ಟಿ, ಆ್ಯಂಡ್ ಇದು ತೋಳಬಂದಿ ಎರಡು, ಆ್ಯಂಡ್ ಇದು ಕಿರೀಟ. ಸೊ ನಾಳೆ ಕೃಷ್ಣ ಜನ್ಮಾಷ್ಟಮಿಗೆ ಎಲ್ಲ ಕಾಸ್ಟ್ಯೂಮ್ ರೆಡಿಯಾಗಿ ಬರಬೇಕು ಅಂಥೇಳಿ ಮೆಸೇಜ್ ಹಾಕಿದ್ರು. ಸೊ ಒಂದ ದಿನದಾಗ ಇವನ್ನೆಲ್ಲ ರೆಡಿ ಮಾಡಿದ್ದೆ ನೋಡ್ರಿ ನಾನು. ಅವಾಗಿನೂ ಅನ್ವಿತನು ಅರುಣಿಗೆ ಬಂದು, ಅರುಣನು ಮತ್ತು ಚಿನ್ನಿಗೆ ಬಂದು ನೋಡ್ರಿ. ಹಾಂ, ಮೂರು ಮಂದಿಗೆ ಬಂದು ಮುಗೀತಲ್ಲ
ಈ ಸತಿ ಅರ್ಬಿನ ಮಾಡಂಗಿಲ್ಲನ? ಈ ಸತಿ ಚಿನ್ನಿ.
ಈ ಸತ ಚಿನ್ನಿಗೆ ಅದು. ನೆಕ್ಸ್ಟ್ ಅವ್ರ ತಮಗೆ ಹೋಕೋಣ.
ಹ್ಮ್.
ಆಕಿ ಶಾಂತವ್ ಇಟ್ಕೊಂಡ್ಲಂದ್ರ ಅವ್ರ ತಮಗೆ ಬರ್ತಾವ. ನಾ ಇಟ್ಕೊಂಡಿದ್ದಕ್ಕೆ ಚಿನ್ನಿ ಮಠ ಬಂದು ಅನ್ವಿತಗಾಗಿ ಅರಿನುಗಾಗಿ ಚಿನ್ನಿಗೆ ಬಂದು.
ಇದು ಹೋಮ್ಮೇಡ್.
ನಡ್ಪಟ್ಟು ದೊಡ್ಡದು ಮಾಡಿಯಲ್ಲ.
ನಡ್ಪಟ್ಟಿ ಮತ್ತು ದೊಡ್ಡ ಗುಣ ಆಗೋಂಗ ಮಾಡೀನಿ, ಮತ್ತು ಸಾಂದ ಆಗಬಾರ್ದು ಅಂತೇಳಿ. ಇನ್ನೂ ದೊಡ್ಡದಾತಂದ್ರೆ ಪಿನ್ನ ಮಾಡಿ ಹಾಕ್ಕೋಬೋದು, ಸಾಂದ ಆತಂದ್ರೆ
ಅಲ್ಲ, ಇಲ್ಲ, ಅದು ಇನ್ನೊಂದು ಅರ್ಬಿ ಅರ್ಜೆಂಟ್ ಮಾಡಿ ಕಟ್.
ಹ್ಞೂ ಹ್ಞೂ ಇದು ನೋಡ್ರಿ ಸೀರೆದು ಬಾರ್ಡರ್ದು ಇದು ಆ್ಯಕ್ಚುಲಿ.
ಹೋಮ್ಮೇಡ.
ಸೊ ಇಷ್ಟು ಉಳ್ದಿತ್ತು, ಅದ ಬಾರ್ಡರ್ನ ಹಿಂಗೆ ಕಟ್ ಮಾಡಿ ಕಟ್ ಮಾಡಿ ಕಟ್ ಮಾಡಿ ಹೊಲ್ದಿದ್ದೆ ನಾನು. ಆ್ಯಂಡ್ ಇದು ಲೇಸ್ ಇದು, ಆ್ಯಂಡ್ ಇವು ಮನ್ಯಾಗ ಮುತ್ತಿದ್ದು. ಸೊ ನಾನಾ ತಲೆ ಓಡಿಸಿ ಸೊ ಈ ರೀತಿ ತೋಳು ಬಂದು ನಡಪಟ್ಟಿ ಕಿರೀಟ ಈ ರೀತಿಯಾಗಿ ಮಾಡಿದೆ. ಅದು ಜಸ್ಟ್ ಒನ್ ಡೇ ಒಳಗೆ ಮಾಡಿ ನೋಡ್ರಿ. ತಮ್ಮಲ್ಲಿ ಕೊಳಲು ಅಂಕರ್ ಮನ್ಯಾಗನ ಇತ್ತು. ಸೊ ಆ ಕೊಳಲಿಗೆ ಈ ರೀತಿ ಲೇಸ್ ಸುತ್ತಿ ಡ್ರೆಸ್ದು ಅನ್ವಿತನ ಡ್ರೆಸ್ದು ಒಂದು ಒಂದು ಫ್ಲವರ್ ಉದುರಿತ್ತು. ಸೊ ಅದನ್ನು ಹಿಂಗತೆ ಹಾಕಿ ಎಲ್ಲ ರೆಡಿ ಮಾಡಿ ಮಾಡಿ ನೋಡ್ರಿ ಹೆಂಗಾಗೈತೆ ಅಂತಂದು ಕಮೆಂಟ್ ಮಾಡಿ ಹೇಳ್ರಿ. ಸೊ ಹಿಂಗತೆ ಎಲ್ಲ ನಿಮ್ಮ ಮಕ್ಕಳಿಗೆ ಯಾರೆಲ್ಲ ಪೇರೆಂಟ್ಸ್ ಮಾಡೀರಿ ಮನ್ಯಾಗನ ಪ್ರಿಪೇರ್ ಮಾಡಿರಿ ಅಂತಂದು ಕಮೆಂಟ್ ಮಾಡಿ ಹೇಳ್ರಿ. ಆ್ಯಂಡ್ ಇದಕ್ಕೆ ನವಿಲುಗೆರೆನೂ ಇಲ್ಲಿ ಅಟ್ಯಾಚ್ ಮಾಡಿದ್ದೆ ಫ್ರೆಂಡ್ಸ್ ನೋಡ್ರಿ. ಇಲ್ಲಿ ಇಲ್ಲೊಂದು ಸ್ವಲ್ಪ ಐತೆ ನೋಡ್ರಿ, ಇಲ್ಲಿಗ ನವಿಲುಗೆರೆ ಐತೆ ನೋಡ್ರಿ ಇಲ್ಲಿ. ಇದು ಮುರ್ದ ಬಿಟ್ಟೈತಿ, ಯಾವಾಗ ಮುರ್ದೈತನ ಮುರ್ದೈತಿ.
ಸೊ ಎಸ್, ಈಗ ನೋಡ್ರಿ ಚಿನ್ನಿ ಕೃಷ್ಣ ಜನ್ಮಾಷ್ಟಮಿ ಸ್ಪೆಷಲ್ ಫೋಟೋಸ್ ಎಲ್ಲ ಶೇರ್ ಮಾಡ್ಕೊಳಕಂತೀನಿ, ಯಾವ ರೀತಿ ಎಲ್ಲ ತೆಗ್ದೀನಿ ಅಂತೇಳಿ. ಚಿನ್ನಿ ಒಟ್ಟು ಕೋಪ್ರೇಟ್ ಮಾಡಲೇ ಇಲ್ಲ, ಆಕಿನ ಹಿಂದಿಂದ ಓಡಾಡಿ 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 ಫೋಟೋ ತೆಗಿಯೋಷ್ಟ್ರೊಳಗೆ ನಂದು ನಡನ ಬಿದ್ದೋತು. ಸೊ ಅಷ್ಟು ಕಿರಿಕಿರಿ ಮಾಡಿದ್ಲು ನೋಡ್ರಿ, ಒಟ್ಟು ಚಂದಾಗಿ ನಿಂದಿರ್ಲೇ ಇಲ್ಲ. ಲಾಸ್ಟ್ ಮೂಮೆಂಟ್ನಾಗ ಒಂದು ಐದನ ಹತ್ತು ನಿಮಿಷ ಸ್ವಲ್ಪ ಅದು ಗಡಿಗೆ ಟೈಪ್ ಇಟ್ಟೇವಲ್ಲಿ, ಆ ಗಡಿಗೆ ಹತ್ರ ಸ್ವಲ್ಪ ತುಂಬ ಹೊತ್ತು ಆಟ ಆಡಿಲ್ಲ. ತುಂಬ ಹೊತ್ತಂದ್ರೆ ಅದು ಅದ ಒಂದು ಐದು ನಿಮಿಷ ಹತ್ತು ನಿಮಿಷ ಅವಾಗ ಆಟ ಆಡಿಲ್ಲ ನೋಡ್ರಿ. ಅವಾಗ ಒಂದಷ್ಟು ಫೋಟೋಸ್ನ ತೆಗ್ದೆ ನೋಡ್ರಿ. ಜಾಸ್ತಿ ತೆಗ್ದಿರೋದು ಅಂತಂದ್ರೆ ಅದ ಪ್ಲೇಸ್ ಒಳಗನ. ಹ್ಞೂ ಇನ್ನು ಬಾಕಿ ಟೈಮ್ನಾಗ ಎಲ್ಲ ಎಲ್ಲಿ ಒಟ್ಟು ನಿಂತ ನಿಂದಿರ್ಲಿಲ್ಲ, ಕುಂತಲ್ಲಿ ಕುಂದಿರ್ಲಿಲ್ಲ. ಇನ್ನು ಈಗ ಒಂದು ವರ್ಷಕ್ಕೆಲ್ಲ ಫ್ರೆಂಡ್ಸ್ ಸೊ ಫೋಟೋಸ್ಗೆಲ್ಲ ಹಿಂಗೆ ಫೋಸ್ ಕೊಡಬೇಕು ಅಂತಂದು ಅದೆಲ್ಲ ಮಕ್ಕಳಿಗೆ ಇರಂಗಿಲ್ಲ. ಹೋಗ್ತಾ ಹೋಗ್ತಾ ಹೆಂಗೆ ಬೆಳೀತಾರಲ್ಲ, ಸೊ ಅವಾಗ ಫೋಟೋಸ್ಗೆ ಸಪೋರ್ಟ್ ಮಾಡ್ತಾರೆ. ಸೊ ಈಗ ನಾವು ಹೆಂಗೆ ಒಟ್ಟು ಗುದ್ದಾಡಿ ನ್ಯಾಚುರಲ್ ಆಗಿ ಫೋಟೋ ತೆಗಿಬೇಕು ನೋಡ್ರಿ. ಸೊ ಈಗ ನ್ಯಾಚುರಲ್ ಆಗ ಫೋಟೋ ತೆಗ್ದೀನಿ, ನೋಡ್ತಾರೆ ಓದಾಕಿನ ಆಟ ಆಡ್ಸ್ಕೊಂತ ಓಡಾಡ್ಸ್ಕೊಂತ ಒಟ್ಟು ಹೆಂಗಾರ ಮಾಡಿ ತೆಗ್ದೀನಿ ಫೋಟೋಸ್. ಪರವಾಗಿಲ್ಲ, ಒಂದು ಮಟ್ಟಿಗೆ ಬಂದವು, ನೋಡ್ತಾ ಇರ್ಬೋದು. ಎಷ್ಟು ಕ್ಯೂಟಾಗಿ ಕೃಷ್ಣ ಮೇಕಪ್ ಒಳಗೆ ಚಿನ್ನಿ ಇಷ್ಟು ಚಂದ ಕಾಣಕಂತಾಳ ಅಂತಂದು. ತಂಗಿ ಫೋಟೋಸ್ ತೆಗಿಯೋಕ್ಕೆಲ್ಲ ಇಷ್ಟೆಲ್ಲ ಸರ್ಕಸ್ ಮಾಡಂಗಿಲ್ಲ ಫ್ರೆಂಡ್ಸ್, ಆಗ ಹೋಗಕ್ಕೆ ಚಂದ ಫೋಟೋ ತೆಗೆಸ್ಕೊಳಂಗಿಲ್ಲ ಅಂತಂದು ಕೈ ಬಿಟ್ಬಿಡ್ತಾಳ, ಇಷ್ಟೆಲ್ಲ ತಲೆ ಕೆಡಿಸ್ಕೊಳಂಗಿಲ್ಲ. ಸೊ ಹಾಗಾಗಿ ನಾನಾ ತೆಗೆದ್ರಾಯ್ತು ಅಂತಂದು ಸೊ ನಾನಾ ಫೈನಲಿ ಚಿನ್ನಿ ಕೃಷ್ಣ ಜನ್ಮಾಷ್ಟಮಿ ಸ್ಪೆಷಲ್ ಫೋಟೋಸ್ ತೆಗ್ದೆ ನೋಡ್ರಿ, ಹೆಂಗೆ ಬಂದವ ಅಂತಂದು ಹೇಳ್ರಿ. ಇನ್ನು ನನ್ನ ಮಕ್ಕಳಂಕರ ದೊಡ್ಡವರಾದ್ರು, ಅವ್ರು ಸಣ್ಣವರಿದ್ದಾಗ ಎಲ್ಲ Krishna makeup, Radhe makeup, Yashoda makeup, so ಈ ರೀತಿ ಎಲ್ಲ ಮಾಡಿ ಅವ್ರ ಅಂದ ಚಂದ ಎಲ್ಲ ನೋಡಿದೆ. ಸೊ ಅವನ್ನೆಲ್ಲ ಫೋಟೋಸು ವೀಡಿಯೋಸ್ ಎಲ್ಲ ಮಾಡಿಕೊಂಡು ಮೆಮೊರೀಸ್ ಎಲ್ಲ ಕಲೆಕ್ಟ್ ಮಾಡಿ ಇಟ್ಕೊಂಡಿನಿ. ಸಣ್ಣವರಿದ್ದಾಗನ ಈ ರೀತಿ ಎಲ್ಲ ರೆಡಿ ಮಾಡೋಕೆ ಇನ್ನೊಂದು ರೀತಿ ಚಂದ ಫ್ರೆಂಡ್ಸ್, ತಾಯಂದ್ರಿಗೆ ಜಾಸ್ತಿ ಅತಿ ಆಸೆ ಇರುತ್ತಂತಂದು ಹೇಳ್ಬೋದು. ಸೊ ಈ ರೀತಿ ಮಕ್ಕಳನ್ನ ಚಂದ ಚಂದ ರೆಡಿ ಮಾಡಬೇಕು, ಫೋಟೋಸ್ ತೆಗಿಬೇಕು ಅಂತೇಳಿ. ಸೊ ಪ್ರತಿ ವರ್ಷ ಎಷ್ಟಾಗುತ್ತೆ ಅಷ್ಟು ಮಾಡೇನಿ, ಇನ್ನೇನು ಮುಂದೆ ಮಾಡಕ್ಕೆ ಹೋಗಂಗಿಲ್ಲ. ಸ್ಕೂಲ್ನಾಗ ಏನಾರ ಹಿಂಗೆ ಫ್ಯಾಷನ್ ಶೋ ಕೃಷ್ಣ ಜನ್ಮಾಷ್ಟಮಿ ಕಾಸ್ಟ್ಯೂಮ್ ಹಾಕೊಂಬರ್ಬೇಕು ಅಂತ ಹಿಂಗೆ ಹೇಳಿರ್ತಾರ ಹೇಳಿರ್ತಾರಲ್ಲ, ಸೊ ಅವಾಗ ರೆಡಿ ಮಾಡಿ ಕಳಿಸ್ಬೇಕಾಗತ್ತ. ಸೊ ಎಸ್, ನೋಡಿದ್ರೆ ಫ್ರೆಂಡ್ಸ್, ನಮ್ಮ ಚಿನ್ನಿ ಕೃಷ್ಣ ಜನ್ಮಾಷ್ಟಮಿ ಸ್ಪೆಷಲ್ ಕೃಷ್ಣ ಮೇಕಪ್ ಈ ರೀತಿಯಾಗಿತ್ತು ನೋಡ್ರಿ. I hope ಈ ಬ್ಲಾಗ್ ಸ್ವಲ್ಪ ಏನಾದರೂ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನಾನು ನೆಕ್ಸ್ಟ್ ಬ್ಲಾಗ್ನಾಗ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.